ಅವಳ ಗುಟ್ಟಿನ ಬಾಗಿಲು. ಚಂದ್ರಗಿರಿ ಹಳ್ಳಿಯ ಅಂಚಿನಲ್ಲಿರುವ ಹಳೆಯ ಮನೆಗೆ ಯಾರೂ ಹೋಗಲು ಇಷ್ಟಪಡುತ್ತಿರಲಿಲ್ಲ. ವರ್ಷಗಳ ಹಿಂದೆ ಅಲ್ಲಿ ಲಲಿತಾ ಎಂಬ ಯುವತಿ ವಾಸಿಸುತ್ತಿದ್ದಳು. ಅವಳು ಹಸನ್ಮುಖಳಾಗಿದ್ದರೂ ಅವಳ ಮನೆಯ ಒಂದು ಕೊಠಡಿ ಯಾವತ್ತೂ ಕತ್ತಲೆಯಲ್ಲೇ ಇರುತ್ತಿತ್ತು. ಆ ಕೊಠಡಿ ಲಲಿತಾ ಜೀವನದಂತೆಯೇ ಒಂದು ರಹಸ್ಯವಾಗಿತ್ತು. ಒಂದು ರಾತ್ರಿ ಊರಿನ ನಾಗೇಶ ಮನೆಯಿಂದ ಭಯಾನಕ ಕಿರುಚಾಟ ಕೇಳಿ ಪೊಲೀಸರಿಗೆ ಮಾಹಿತಿ ನೀಡಿದ. ಆದರೆ ಒಳಗೆ ಹೋದಾಗ ಯಾರೂ ಇರಲಿಲ್ಲ. ಲಲಿತಾ ಮನೆ ಬಿಟ್ಟು ಹೋದಳು ಎಂಬ ಮಾತು ಹಬ್ಬಿತು. ಆದರೆ ಆ ಗುಟ್ಟಿನ ಬಾಗಿಲು ಯಾವಾಗಲೂ ಮುಚ್ಚಿರುತ್ತಿತ್ತು. ವರ್ಷಗಳ ನಂತರ ಯುವಕ ಕಿರಣ್ ಆ ಮನೆ ಖರೀದಿಸಿದ. ಅವನು ಕುತೂಹಲದಿಂದ ಆ ಬಾಗಿಲು ತೆರೆದು ನೋಡಿದ. ಒಳಗೆ ಧೂಳಿನಿಂದ ತುಂಬಿದ ಕೋಣೆಯ ಮಧ್ಯದಲ್ಲಿ ಒಂದು ಹಳೆಯ ಡೈರಿ ಪತ್ತೆಯಾಯಿತು. ಅದರಲ್ಲಿ ಲಲಿತಾ ಬರೆದದ್ದು, ನಾನು ಸತ್ತ ನಂತರವೂ ನನ್ನ ಸದ್ದು ಕೇಳಿಸಿಬರುತ್ತದೆ. ಈ ಬಾಗಿಲು ತೆರೆದು ನೋಡಿದರೆ ನನ್ನ ದುಃಖದ ಹಾಳೆಗಳನ್ನು ಓದುತ್ತೀರಿ. ಕಿರಣ್ ಅವರ ದಿನಗಳಲ್ಲಿ ಆಕೆ ಅನ್ಯಾಯಕ್ಕೆ ಒಳಗಾಗಿದ್ದಾಳೆ ಎಂಬ ಸತ್ಯ ಪತ್ತೆ ಹಚ್ಚಿದ. ಹಳ್ಳಿಯವರು ಆಕೆಯ ಪ್ರೀತಿಗೆ ನ್ಯಾಯ ದೊರಕಿಸಿ ಆ ಮನೆಯನ್ನು ಮತ್ತೊಮ್ಮೆ ಬೆಳಕಿನಿಂದ ತುಂಬಿಸಿದರು. ಪಾಠ: ಕೆಲವು ರಹಸ್ಯಗಳು ನಿರಂತರವಾಗಿ ನಮ್ಮನ್ನು ತಲುಪುತ್ತವೆ, ಆದರೆ ಸತ್ಯವೇ ಶಾಶ್ವತ ಬೆಳಕು.